ಸುನೀಲ, ಏನ್ ಮಾಡ್ತೇ ತಂಗಿ ಮನ್ಯಾಗ? ಬಾ ಹೊರಗ.
ಯಪ್ಪ, ಎಲ್ಲಿ ಕೂಳು ತಿಂದವ್ ನೀನು?
ಓಯ್ವ
ಅವನು ಅವನವನು ಕೂಳು ತಿನ್ನಕ್ ಹೋದ್ರ ಬೂದು ತಿಂದಂಗ ಆಗಕತ್ತೈತು.
ಬೈಕ್ ಬೈಕ ಇದೆಲ್ಲಿ ತಂದು ನೀನ್ ಅವನು ಏನಿದು?
ಯಪ್ಪ, ಬರೇ ವಾಂತಿ ಆಗುತ್ತಿತ್ತು ನೀನು. ಅವನು ಕುಂತ್ರ ವಾಂತಿ ಆಗತ್ತ, ನಿಂತ್ರ ವಾಂತಿ ಆಗತ್ತ. ಅವನವನು ಬೆಂಕಿ ಹತ್ತಲಿದಕ್ಕ.
ಊಟದ ನುಣಗಿನ ನುಂಗಿದ ನೋಡು ನಿಮ್ಮ ಅವನ.
ಏನು ನುಂಗಿಲ್ಲಪ್ಪ, ನನಗಿನ ಏನು ನುಂಗಿಲ್ಲ. ನಾ ಏನು ನುಂಗಿನಂತ ನನಗ್ ಗೊತ್ತಿಲ್ಲನ?
ಗೊತ್ತು ಗೊತ್ತವ, ಅದ್ಯಾಕೆ ನುಂಗ್ಲಿಕ್ ಹೋಗಿದಿ? ಉಪ್ಪಿನ ನೀರು ಕುಡ್ದು ಉಲ್ಟಿ ಮಾಡ್ಕೋ.
ಈಗ ಇದು ನುಂಗಿನಲ್ಲ, ಇದನ್ನ ಏನು ಮಾಡ್ಲಿ ಹೇಳು ಯಪ್ಪ.
ಏ ಏ ಏ ನಿಮ್ಮ ಅವನ ಮತ್ತೆ ತಿಳಿಯಂಗ ಹೇಳು. ಉಪ್ಪಿನ ನೀರು ಕುಡ್ದು ಉಲ್ಟಿ ಮಾಡ್ಕೋ ಅಂತ ಹೇಳಕತ್ತೀರಾ?
ಉಪ್ಪಿನ ನೀರು ಕೂಡ ಉಲ್ಟಿ ಮಾಡ್ಕೊಳ್ಳೋ ಬ್ಯಾನ ಅಲ್ಲಪ್ಪ ಇದು. ಇದು ಉಪ್ರಾಟೆಯಾಗಿ ಒಳಗ್ ಒದ್ದಾಡಕತ್ತೈತು.
ಏನ್ ಮಾತಾಡಕತ್ತೀವೋ ನಿನ್ನ ಮೌನ? ಮತ್ತೆ ಬಿಡಿಸರಿ ಹೇಳು.
ಏನಂತ ಹೇಳು ಯಪ್ಪ, ಯಾವ ಬಾಯಿಂದ ಹೇಳು ಯಪ್ಪ?
ಓವ
ಈಗ ನನಗೆ ಎರಡು ತಿಂಗಳು ಹಗುರಪ್ಪ, ಹುಡುಗರದಾರ.
ಖರೆ ಖರೆ ಹೇಳ್ತಾ?
ಕರೆ ಕರೆ ನೋಯಪ್ಪ,
ಏನ್ ಹುಚ್ಚಿದ್ಯೋ ನಿಮ್ಮ ಅವನ? ಏನ್ ಡಾಕ್ಟರ್ಗಳೇನು ಸತ್ತಾರ? ಹೋಗ ಮಡಿ.
ಆಗಬಾರ್ದಿಲ್ಲ, ಆಗೋಗೈತು ಯಪ್ಪ. ಬೀಳ್ಬಾರ್ದಾಗಿತ್ತು, ಅಂಬಲ್ಯಾಗ ಬಿದ್ದು ಬಿಟ್ನು.
ಯಾವನ ಬಲೆ ಬಿದ್ದು ನಿನ್ನ ಅವನ?
ಮತ್ತಾರು ಬಲೆಯಾಗ್ಯಪ್ಪ? ಹುಣ್ಣಿಮೆಯ ಚಂದಿರನಂಗ ಸುಂದರವಾಗಿರುವ ಆ ಕುರಟ್ಟಿ ಮಾಸ್ತರಿನ ಬಲೆಯಾಗ ಬಿದ್ದೇನು.
ಅವನು ಬಲೆ ಬೀಳ್ಬೇಡ ಅಂತ ಲಬ್ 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 ನಿಂತು ಹೊಯ್ಕೊಂಡಲ್ವ ನಿಮ್ಮ ಅವನ. ಅವನ ಬಲೆಗೆ ಯಾಕೆ ಬೀಳಕ್ ಹೋಗಿದಿ?
ನಾನ ಬ್ಯಾಡ ಬ್ಯಾಡ ಅಂತ ಬಡ್ಕೊಂಡೆಪ್ಪ, ಅವನ ಬೀಳಿಸ್ಕೊಂಡ.
ಹೋಯ್ತು ಯಪ್ಪ, ಈ ಎಂಟೇಗೌಡ ಮಾನ ಮರದು ಎಲ್ಲ ಹಾಳಾಗಿ ಹೋಯ್ತು. ಇಲ್ಲಿ ತನಕ ಎಂಟೇಗೌಡನ ನೆಂಟಿಸ್ತಾನ ಟ್ಯೂಬ್ ಲೈಟ್ ಬೆಳಕಿನ ಒಳಗ
ಪಳ ಪಳ ಹೊಳಿತೈತೆ
ಪಳ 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 ಹೊಳೆಯೋದು. ಈ ಗೌರವದಿಂದ ಬಾ ಮನಿ ಎಲ್ಲ ನಾಶ ಮಾಡಿಟ್ಟು ನಿನ್ನವನ ಮನಿ ಒಳಗ ಚಿಮಣಿ ಎಣ್ಣೆ ಹಚ್ಚಿ ಕಂದಿಲ್ ಹಚ್ಚು ಯಾರ ತಂದೆಲು ನಿಮ್ಮ ಅವನ ಮಾನಿಗಡಿ ಮಗಳ.
ಯಪ್ಪ.
ಓವ
ಹೋಗುದಿಲ್ಲ, ಆಗೋಗೈತಿ. ನಿಂತು ಹೊಯ್ಕೊಂಡ್ರೆ ಏನು ಮಾಡಕ್ ಆಗುಲ್ಲಪ್ಪ. ಮೂರ ದಾಟಿ ನಾಲ್ಕರಾಗ ಬಿದ್ದೋಯ್ತು.
ಊರಾಗ ಇಲ್ಲೇ ನಮ್ ಸೊಲಾಪುರ ಮಾಮ ಅದನ ಡಾಕ್ಟರ್ ತಕೊಂಬರ ನಡಿ.
ಯಪ್ಪ, ಊರ ಮಂದಿಗೆಲ್ಲ ಗೊತ್ತಾಗಿತ್ತು ನನ್ನ ಹೊಟ್ಟಿಲಾಗಿದ್ದು ಸುದ್ದಿ.
ಹೋಗ.
ಇನ್ನೇನು ಮಾಡಿದ್ರು ಮುಚ್ಕೊಳಕ್ ಹೋಗುದಪ್ಪ. ಮರ್ಯಾದಿನ ಹೋದ ಮೇಲೆ ಮತ್ತೇನಾಯಿತು?
ಒಟ್ಟ ಅವನ್ ಕೊಳ್ಳಿ ಕಟ್ಕೋಬೇಕಂತ ಮಾಡ್ದಂಗ ಕಾಣ್ತಿ.
ಆ ಯಪ್ಪ, ನಾ ಎಲ್ಲ ಕಟ್ಕೊಳಕ್ ತಯಾರಾಗಿನಿ, ಆದ್ರವ ನನ್ನ ಕೊಟ್ಕೊಳಕ್ ತಯಾರಿಲ್ಲ.
ಹಾ, ತಯಾರಿಲ್ಲ ಅಂದ್ರೆ ಬಿಡ್ತೀನೇನು? ಆ ಮಗನಿಗೆ ಬಕ್ಕನ ವಾದ ಕಟ್ತೀನಿ ನಡಿಯಲ್ಲೇ ನಾವಾಗ.
ಯಪ್ಪ, ಈ ಕೆಟ್ಟ ಮುಖ ಹೊತ್ತುಕೊಂಡು ನಾನು ಹೇಗೆ ಹೊರಗೆ ಬರಲಿ ಅಪ್ಪ, ಹೊರಗೆ ಬರಲಿ?
ಹೋಗ. ಊರಿಗೆ ಭಾರಿ ಅನಸ್ಕೊಂಡ್ ಹೊಂಟಿದ್ದ ನಿಮ್ಮ ಅಪ್ಪ. ಈಕೆ ಸತ್ತುಳು ಸೀತವನಂಗ ಹದ ಮಾಡಿ ಹೇಳ್ತಾಳೆ, ಹ್ಯಾಂಗ ಬರ್ಲಿ ಅಪ್ಪ ಮಾಡ್ಕೊಳ ತಿಳಿಲಿಲ್ಲ.
ತಿಳಿಲಿಲ್ಲಪ್ಪ, ಊರು ಪೆಚ್ಚಾಗಿತ್ತು.
ಆ ಹುರುಪ್ ಹೆಚ್ಚಾಗಿತ್ತು, ಈಗ ಕಮ್ಮ ಐತನೋ ಅದು ಹೊತ್ತು ಹೊಂಡಾಗ.
ಇಲ್ಲ, ಈಗ ಹೊರ ಬಿದ್ದೈತಿ ಹುರುಪು.
ಅವ್ನು ನಡಿ, ಎಲ್ಲ ನಾವು ಹುಡುಕ್ಯಾಡ ಆ ಮಗನಿಗೆ ಕೊಳ್ಳ ಕಟ್ತೀನಿ ನಡಿ.
ಯಪ್ಪ, ನಾ ಕಾಲಿಗೆ ಬಿದ್ರ ಅವ ಒಪ್ಕೊಳಂಗಿಲ್ಲಪ್ಪ.
ಹ್ಞೂ
ಈಗ ಏನಿದ್ರು ನೀನ ಕಾಲಿಗೆ ಬಿದ್ದು ಕೈ ಮುಗಿದು ನನ್ನ ಮಗಳ ಮಾಡ್ಕೋ ಅಂತೇಳಿ ಒಪ್ಪಿಸ್ಬೇಕಪ್ಪ.
ಅಂದ್ರೆ ಈಗ ಒಟ್ಟು ಹೊತ್ತು ಬಂದ ಕತ್ತಿ ಕಾಲ್ ಹಿಡಿ ಅಂದಂಗ ಆ ಕತ್ತಿ ನನ್ನ ಮಗನ ಕಾಲ್ ಹಿಡಿಸ್ಲಿಕ್ಕೂ ರೆಡಿ ಅದಿ.
ಹಾ ಹಾ ಏ ಇಲ್ಲಪ್ಪ.
ಏ ನೀನ್ ನಾವು ಹುಚ್ಚು ಮುಂಡಿದೆ.
ಯಾ
ಹೊತ್ತು ಬಂದಲ್ಲಿ ಕತ್ತಿ ಕಾಲ್ ಹಿಡಿ ಅಂದಂಗ ಆ ಕತ್ತಿ ನನ್ನ ಮಗನ ಕಾಲ್ ಹಿಡ್ಲಿಕ್ರು ಹೇಸಲಿಲ್ಲ. ನಡಿ ಹೋಗಿ ಎಲ್ಲೇ ನಾವು ಹುಡುಕಾಡನಂತ.
ಬಾ, ಹೋಗುನ್ ಬಾ.
ಸಾವಕಾಶ ನಡಿ, ಹೊಟ್ಟಿಗೆ ಏನ್ರ ಮತ್ತ ಅದು ಮೂಲ ಮಾಡಿಟ್ಟಿ ನಡಿ.
ಇಲ್ಲ ಬಾ.